ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನಲ್ಲಿರುವ ಈ ಊರಿನ ಹೆಸರು ಹೊಂಗನೂರು. ಕೃಷಿ ಪ್ರಧಾನವಾಗಿರುವ ಈ ಹೊಂಗನೂರು ಸದ್ಯ ತಾಲೂಕಿನಲ್ಲಿ ಬಹುತೇಕ ಪೋಷಕರ ಗಮನ ಸೆಳೆಯುತ್ತಿದೆ. ಅದಕ್ಕೆ ಕಾರಣ ಈ ಸರ್ಕಾರಿ ಶಾಲೆ. ಹೌದು, ನೀವು ಕೇಳಿಸಿಕೊಂಡಿದ್ದು ಸರಿಯಾಗಿಯೇ ಇದೆ. ಇದು ಸರ್ಕಾರಿ ಶಾಲೆಯೇ. ಶಾಲೆಯ ಹೆಸರು ಶ್ರೀಮತಿ ಚನ್ನಮ್ಮ ಮಂಚೇಗೌಡ Karnataka ಪಬ್ಲಿಕ್ ಸ್ಕೂಲ್.
ನಿತ್ಯ ಎಷ್ಟೋ ಜನ ಹುಡ್ತಾರೆ, ಎಷ್ಟೋ ಜನ ಸಾಯ್ತಾರೆ. ಆದರೆ ಅವರು ಮಾಡಿದ ಕೆಲಸಗಳು ಮಾತ್ರ ಜನರ ಮನಸ್ಸಿನಲ್ಲಿ ಉಳಿತವೆ. ತಮ್ಮ ಹುಟ್ಟೂರಾದ ಹೊಂಗನೂರಲ್ಲಿ ಡಾಕ್ಟರ್ ಎಚ್.ಎಂ. ವೆಂಕಟಪ್ಪನವರು ಕಟ್ಟಿಸಿರುವಂಥ ಹೈಟೆಕ್ ಶಾಲೆ ಅಂತಹದೇ ಒಂದು ಮಾದರಿಯ ಕೊಡುಗೆ. ರಾಜ್ಯದಲ್ಲಿ ಎಷ್ಟೋ ಹಳ್ಳಿಗಳಲ್ಲಿರುವ ಶಾಲೆಗಳು ಮೂಲ ಸೌಕರ್ಯಗಳಿಲ್ಲದೆ ನರಳ್ತಿದ್ದಾವೆ. ಆ ಶಾಲೆಗಳಲ್ಲಿ ಓದಿದಂಥವರು ಸಮಾಜದಲ್ಲಿ ಉನ್ನತ ಸ್ಥಾನಮಾನಗಳನ್ನು ಗಳಿಸಿದ್ದಾರೆ. ಅವರೆಲ್ಲರೂ ವೆಂಕಟಪ್ಪನವರಂತೆಯೇ ಒಮ್ಮೆ ತಮ್ಮೂರಿನ ಶಾಲೆಗಳತ್ತ ತಿರುಗಿ ನೋಡಿದರೆ ಆ ಶಾಲೆಗಳಿಗೆ ಹೊಸ ಸ್ವರೂಪ ಸಿಗಲಿದೆ.
ಈ ಗೌರ್ಮೆಂಟ್ ಶಾಲೆಗೆ ಹೈಟೆಕ್ ರೂಪ ಕೊಟ್ಟವರು ಡಾಕ್ಟರ್ ಎಚ್.ಎಂ. ವೆಂಕಟಪ್ಪ. ತಾವು ಓದಿದ್ದ ಸರ್ಕಾರಿ ಶಾಲೆಯ ಶಿಥಿಲ ಸ್ಥಿತಿ ಕಂಡು ಮರುಗುತ್ತಿದ್ದ ಡಾಕ್ಟರ್ ಎಚ್.ಎಂ. ವೆಂಕಟಪ್ಪ ಅವರು ತಮ್ಮ ದುಡಿಮೆಯ ಸುಮಾರು 14 ಕೋಟಿ ರೂಪಾಯಿ ವ್ಯಯಿಸಿ ಈ ಹೈಟೆಕ್ ಸರ್ಕಾರಿ ಶಾಲೆ ನಿರ್ಮಿಸಿದ್ದಾರೆ.
ನಮ್ಮ ಸ್ವಂತ ಊರು ಹಳ್ಳಿ ಹೊಂಗನೂರು ಅಂತ ಈ ಊರು. ನಾನು ಈ ಶಾಲೆಯಲ್ಲೇ ಓದಿದ್ದು. ಈ ಶಾಲೆ ಹಳೆ ವಿದ್ಯಾರ್ಥಿ. ನಾನೇನಾದರೂ ಗ್ರ್ಯಾಟಿಟ್ಯೂಡು ನಮಗೆ ಆ ಪ್ರೈಮರಿ ಸ್ಕೂಲ್, ಮಿಡ್ಲ್ ಸ್ಕೂಲ್, ಹೈಸ್ಕೂಲಲ್ಲಿದ್ದಾಗ ನೀನು ಡಾಕ್ಟ್ರಾಗಪ್ಪ, ಎಂಜಿನಿಯರ್ ಆಗು, ಅಡ್ಮಿನಿಸ್ಟ್ರೇಷನ್ ಆಗು ಅಂತ ಹೇಳ್ಕೊಡೋರು ಯಾರೂ ಇರಲಿಲ್ಲ. ಆಗ ನಾವೇ ಏನು ಓದಿದ್ವಿ, ಏನು ಮುಂದಕ್ಕೆ ಹೋದ್ವಿ, ಅದು ಮುಖ್ಯವಾಗಿ ಕಾಣಿಸ್ತು. ನಾವಿದನ್ನು ನಮ್ಮ ಶಿಕ್ಷಣ ಮುಂದುವರಿಸ್ಬೇಕಾದ್ರೆ ನನಗೆ ಪ್ರೈಮರಿ ಎರಡನೇ ಕ್ಲಾಸಿಂದ 8ನೇ ಕ್ಲಾಸ್ವರೆಗೆ ಆ ಶಿಕ್ಷಕರು ಏನಿದ್ದರು, ಆ ಶಿಕ್ಷಕರೆಲ್ಲ ಶಿಸ್ತಿನ ಸಿಪಾಯಿಗಳು, ಟ್ರೂ ಗಾಂಧಿಯನ್ನು. ನಮಗೆ ಒಬ್ಬರು ಹೆಡ್ ಮಾಸ್ಟರ್ ಇದ್ದರು, ಸುಬ್ರಾಯಪ್ಪ ಅಂತ. ಅವ್ರು 10 ವರ್ಷ ಈ ಶಾಲೆಯಲ್ಲಿದ್ದರು. ಭಾರಿ ಶಿಸ್ತಿನ ಸಿಪಾಯಿ. ಅವ್ರೇನು ಆಗ ನಮಗೆ ಶಿಕ್ಷಣ ಪಾಠ ಹೇಳ್ಕೊಡೋದಕ್ಕಿಂತ ಹೆಚ್ಚಿಗೆ ಉತ್ತಮ ಮನುಷ್ಯನಾಗುವಂಥ ಏನು ಆ ಶಿಸ್ತನ್ನು ಕಲಿಸಿದ್ರು, ಆ ಶಿಸ್ತೇ ನಮಗೆಲ್ಲ ನಾವು ಮೇಲಕ್ಕೆ ಹೋಗೋದಕ್ಕೆ ಇದು ಕಾರಣ ಆಗಿದೆ ಅಂತ ಅನಿಸುತ್ತೆ.
ಕಣ್ವ ಡಯಾಗ್ನೋಸಿಸ್ ಸರ್ವಿಸ್ನ ವ್ಯವಸ್ಥಾಪಕ ನಿರ್ದೇಶಕರೂ ಆಗಿರುವ ಡಾಕ್ಟರ್ ವೆಂಕಟಪ್ಪ ಹಿಂದಿನ ಶಿಕ್ಷಣ ಸಚಿವ ಸುರೇಶ್ ಕುಮಾರ್ ಅವರ ಸಲಹೆಯಂತೆ ಈ ಕಾರ್ಯ ಕೈಗೆತ್ತಿಕೊಂಡಿದ್ದರು.
ಇಲ್ಲಿ ಹೇಗೆ ಗ್ರ್ಯಾಂಟ್ ಬಂತು, ಒಂದೊಂದು ಸಣ್ಣ ಸಣ್ಣ ಸ್ಕೂಲು, ಸಣ್ಣ ಸಣ್ಣ ಕಟ್ಟಡಗಳನ್ನ ಕಟ್ಟಿಸ್ಕೊಂಡು ಸುಮಾರು 9-10 ಕಟ್ಟಡಗಳಿದ್ವು. ಅವೆಲ್ಲ ಮಳೆ ಬಂದಾಗ ನೀರು ಸೋರುತ್ತೆ, ಮಕ್ಕಳಿಗೆ ಅನಾನುಕೂಲ ಆಗ್ತಾದೆ ಅಂತ ರಿನೋವೇಷನ್ ಮಾಡಿಕೊಡಿ ಅಂತೇಳಿ ಈ ಶಾಲೆ ಟೀಚರ್ಸ್ ಎಲ್ಲ ನನಗೆ ಹೇಳ್ತಿದ್ರು. ಆವಾಗ ನಾವು ನೋಡಿದಾಗ ರಿನೋವೇಷನ್ ಮಾಡೋದು ಇದು ಕಷ್ಟ ಅಂತ ಹೇಳಿ ನಾನು ಆಗಿನ ಶಿಕ್ಷಣ ಮಂತ್ರಿಗಳು ಸುರೇಶ್ ಕುಮಾರ್ ಅವರು ಕನ್ವರ್ಟ್ ಬರ್ತಾ ಇರ್ತಾರೆ, ಅವ್ರ ಹತ್ರ ನಾನು ಈ ವಿಷಯ ಎಲ್ಲ ಹೇಳಿದೆ. ಅವ್ರು ಹೇಳಿದ್ರು, ನಾನೇ ಒಂದು ದಿವಸ ಬರ್ತೀನಿ, ಹೋಗಿ ನೋಡಿ ಏನು ಮಾಡ್ಬೋದು ಅಂತ ಹೇಳೋ ಯೋಚನೆ ಮಾಡೋಣ ಅಂತಂದರು. ಅದಾದ ಒಂದು ವಾರದಲ್ಲೇ ಬಂದರು, ಇದೆಲ್ಲ ನೋಡಿ ಆಮೇಲೆ ನನಗೇನು ಸಲಹೆ ಕೊಟ್ಟರು ಅಂದರೆ, ನೋಡಿ Karnataka ಪಬ್ಲಿಕ್ ಸ್ಕೂಲ್ ಸಿಸ್ಟಮ್ ಅಂತ ಇದೆ, ಇದರಲ್ಲಿ KG 1ನಿಂದ 12th ಸ್ಟ್ಯಾಂಡರ್ಡ್ಗೆ ಮಕ್ಕಳು ಸೀಮ್ಲೆಸ್ಸಾಗಿ ಹೋಗ್ತಾರೆ, ಇದು ದೊಡ್ಡ ಪ್ರಾಜೆಕ್ಟ್ ಆಗ್ತದೆ, ನಿಮಗೆ ಮಾಡೋಕ್ಕೆ ಸಾಧ್ಯವಾದರೆ ಅದನ್ನು ಮಾಡಿ, ಅದಿಲ್ಲ ಅಂದರೆ ನಾವು ಈಗ ಪ್ರೈಮರಿ ಸ್ಕೂಲ್ ಅಂತ ಏನಿತ್ತು ಅಲ್ಲೇ ನಾವು ಪ್ರೈಮರಿ ಸ್ಕೂಲ್ ಊರಿನ ಮಧ್ಯೆ ಇದೆ, ಪ್ರೈಮರಿ ಸ್ಕೂಲ್ ಇದು ಮಾಡೋಣ ಅಂತ. ಈ ಕನ್ನಡ ಪಬ್ಲಿಕ್ ಸ್ಕೂಲಲ್ಲಿ ಅಡ್ವಾಂಟೇಜ್ ಏನಂದರೆ ಇಂಗ್ಲೀಷ್ ಮೀಡಿಯಮ್ಮು ಕನ್ನಡ ಮೀಡಿಯಮ್ ಎರಡೂ ಇದೆ. ಈಗ ಸರ್ಕಾರಿ ಶಾಲೆಗಳಲ್ಲಿ ಬರೀ ಕನ್ನಡನೇ ಇರಬೇಕು, ನಮ್ಮ ಕನ್ನಡ ನಮ್ಮ ಭಾಷೆ ಅದು ಇರಬೇಕು. ಜೊತೆಗೆ ನಮ್ಮ ಮಕ್ಕಳಿಗೆ ಚಿಕ್ಕಂದಿಂದ ಕಲಿಕೆ, ಕಮ್ಯುನಿಕೇಷನ್ನು, ನಾಲೆಡ್ಜ್ ಇಂಪ್ರೂವ್ ಮಾಡಬೇಕಾದ್ರೆ ಇಂಗ್ಲೀಷ್ ನಾಲೆಡ್ಜು ಅದು ತೀರಾ ಅವಶ್ಯಕತೆ. ಹಾಗಾಗಿ ನನಗೆ ಇದು KG 1ನಿಂದಲೇ ಶುರುವಾಗ್ತದೆ, 12th ಸ್ಟ್ಯಾಂಡರ್ಡ್ವರೆಗೆ ಹೋಗುತ್ತೆ, ಮತ್ತು ಇಂಗ್ಲೀಷ್ ಮೀಡಿಯಮ್ ಕನ್ನಡ ಮೀಡಿಯಮ್ ಇದೆ ಅಂತ ಅಂದಾಗ ನನ್ನ ಮನಸ್ಸಿಗೆ ತುಂಬ ಸಂತೋಷ ಆಗಿ ಈ ಪ್ರಾಜೆಕ್ಟನ್ನು ಮಾಡೋಣ ಅಂತ ತಗೊಂಡ್ವಿ.
141 ವರ್ಷಗಳಷ್ಟು ಹಳೆಯದಾಗಿರುವ ಈ ಶಾಲೆ ವೆಂಕಟಪ್ಪ ಅವರ ಶ್ರಮದಿಂದ ಹೊಸ ರೂಪ ಪಡೆದುಕೊಂಡಿದ್ದು, ಈಗಿನ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಕೂಡ ಶಾಲೆಗೆ ಭೇಟಿ ನೀಡಿ ವೆಂಕಟಪ್ಪ ಅವರ ಕಾರ್ಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇಲಾಖೆಯ ವತಿಯಿಂದ ಎಲ್ಲ ಕಾರ್ಯಗಳನ್ನು ತ್ವರಿತಗತಿಯಲ್ಲಿ ಮಾಡಿಸಿಕೊಟ್ಟಿದ್ದಾರೆ. ವೆಂಕಟಪ್ಪ ಅವರ ಶ್ರಮ ಮತ್ತು ಕೊಡುಗೆ ಪರಿಗಣಿಸಿದ ಸರ್ಕಾರ ವೆಂಕಟಪ್ಪ ಅವರ ಪೋಷಕರ ಹೆಸರನ್ನೇ ಶಾಲೆಗೆ ಇರಿಸಿದೆ.
ಈ ಶಾಲೆಗೆ ನಮ್ಮ ತಂದೆ ತಾಯಿಗಳ ಹೆಸರನ್ನ ಇಟ್ಟಿದ್ದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಸರ್ಕಾರ. ಯಾವುದೇ ಒಬ್ಬ ಡೋನರು ಸರ್ಕಾರಿ ಶಾಲೆಗಳು ಸರ್ಕಾರಿ ಕ್ರಮಗಳು ಮಾಡಿದ್ರೆ ಅವರು ಸೂಚಿಸಿದ ಹೆಸರನ್ನು ಇಟ್ಕೋಬೋದು ಅಂತ ಆರ್ಡ್ರ್ ಇದೆ. ಹಾಗಾಗಿ ನಮ್ಮ ತಂದೆ ತಾಯಿಗಳ ಹೆಸರನ್ನು ಇಟ್ಟಿದ್ದೀವಿ.
ಪ್ರಾಥಮಿಕ ಶಾಲಾ ಕಟ್ಟಡವನ್ನು 1,000 ಚದರ ಅಡಿ ಜಾಗದಲ್ಲಿ ಮತ್ತು ದ್ವಿತೀಯ ಪಿಯುಸಿವರೆಗಿನ ಕಟ್ಟಡವನ್ನು 80,000 ಚದರ ಅಡಿ ಜಾಗದಲ್ಲಿ ನಿರ್ಮಿಸಲಾಗಿದೆ. ಅಂದಹಾಗೆ ಹೈಟೆಕ್ ಶಾಲೆ ಮತ್ತು ಪಿಯು ಕಾಲೇಜಿನ ವಿದ್ಯಾರ್ಥಿಗಳ ಸಾಮರ್ಥ್ಯ ಬರೋಬ್ಬರಿ 1,500. ಖಾಸಗಿ ಶಾಲೆಯಲ್ಲಿ ಓದುತ್ತಿದ್ದ ತಮ್ಮ ಮಕ್ಕಳನ್ನು ಅಲ್ಲಿಂದ ಬಿಡಿಸಿ ಈಗ ಈ ಶಾಲೆಗೆ ಸೇರಿಸುತ್ತಿದ್ದಾರೆ ಪೋಷಕರು.
ನಮ್ಮ ಮಕ್ಕಳು ನಾಲ್ಕು ಜನನೂ ಇಲ್ಲೇ ಓದಿರೋದು ಸರ್. ನಾಲ್ಕು ಜನಕ್ಕೂ ಒಳ್ಳೆ ಎಜುಕೇಷನ್ ಕೊಟ್ಟಿದ್ದೀವಿ, ಕೊಟ್ಟೈತಿ. ಸ್ಕೂಲಿಂದ ಒಳ್ಳೆ ಎಜುಕೇಷನ್ ಪಡ್ಕೊತವ್ರೆ ಸರ್ ನನ್ನ ಮಕ್ಕಳು.
ಹೊಸ ಬಿಲ್ಡಿಂಗ್ ಬಗ್ಗೆ ನಿಮಗೆ
ಹೊಸ ಬಿಲ್ಡಿಂಗು ಒಳ್ಳೆ ಸೌಕರ್ಯ ಐತೆ ಸರ್ ಹೊಸ ಬಿಲ್ಡಿಂಗು. ಹಳೆ ಬಿಲ್ಡಿಂಗಲ್ಲಿ ಟಾಯ್ಲೆಟ್ ಪ್ರಾಬ್ಲಮ್ ಇತ್ತು, ಸುಮಾರು ಪ್ರಾಬ್ಲಮ್ ಇತ್ತಲ್ಲಿ, ರೂಮ್ ಚಿಕ್ಕ. ಇದು ರೂಮು ಸ್ಕೂಲ್ ನೋಡೋಕ್ಕೆ ಖುಷಿ ಆಯ್ತಾ ಇದೆ ಸರ್.
ಪ್ರೈವೇಟ್ ಸ್ಕೂಲಲ್ಲೆಲ್ಲ ನಮ್ಮ ಮಕ್ಕಳುಗಳು ಓದ್ತಿದ್ರು. ಈಗ ಏನು ಮಾಡ್ತಾಯಿದ್ದೀವಿ ನಾವು, ಈ ಸ್ಕೂಲು ಅಭಿವೃದ್ಧಿ ನೋಡ್ಬಿಟ್ಟು ನಾವು ನಮ್ಮ ಮಕ್ಕಳು ಇಲ್ಲೇ ಸೇರಿಸಿದ್ದೀವಿ. ನೀವು ನಿಮ್ಮ ಮಕ್ಕಳು ಇಲ್ಲೇ ಸೇರಿಸಿದ್ದೀರಲ್ಲ, ನಮ್ಮ ಮಕ್ಕಳನ್ನು ಅಲ್ಲೇ ಸೇರಿಸ್ಕೊಡಿ, ನಮ್ಮ ಮಕ್ಕಳು ಅಲ್ಲೇ ಸೇರಿಸ್ಕೊಡಿ ಅಂತ ಕೇಳ್ತಾ ಇದ್ದಾರೆ.
ನಮ್ಮ ಶಾಲೆ ಇನ್ನೂ ಪ್ರಾಥಮಿಕ ಪ್ರೌಢಶಾಲೆ ಮುಗಿದು ಫಸ್ಟ್ PUC, second PUC ಹಂತಕ್ಕೆ ಮುಂದಕ್ಕೆ ಸರ್ಕಾರದಿಂದ ತರೋ ನಿಟ್ಟಿನಲ್ಲಿ ಅವರು ಪ್ರಯತ್ನ ಮಾಡ್ತಾಯಿದ್ದಾರೆ. ಕಾಲೇಜು ಆಗುತ್ತೆ ಮುಂದಕ್ಕೆ. ಒಂದು ಯಾವುದೇ ಇಲ್ಲಿ ನಮ್ಮ ರಾಮನಗರ ಜಿಲ್ಲೆಯಲ್ಲೇ ನಂಬರ್ 1 ಶಾಲೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಈಗ ಈ ಶಾಲೆಯಲ್ಲಿ ಸೈನ್ಸ್ ಲ್ಯಾಬು ಮತ್ತು ಕ್ರೀಡಾ ಚಟುವಟಿಕೆಗಳು ತುಂಬ ಹೆಚ್ಚುವರಿಯಿಂದ ನಡೀತಾ ಇದೆ. ಮತ್ತು ಸೈನ್ಸ್ ಲ್ಯಾಬು ಮತ್ತು ಕಂಪ್ಯೂಟ್ರು ಕ್ಲಾಸ್ಗಳು ತುಂಬ ಮೊದಲೆಲ್ಲ ಇರಲಿಲ್ಲ. ಈಗೆಲ್ಲ ವೆಂಕಟಪ್ಪ ಡಾಕ್ಟ್ರು ನೀಟಾಗಿ ಎಲ್ಲನೂ ಮಾಡಿಸಿದ್ದಾರೆ. ಮಕ್ಕಳು ತುಂಬ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ಮತ್ತು ಇಂಗ್ಲೀಷ್ ನಾಲೆಡ್ಜು ಚೆನ್ನಾಗಿ ಬರ್ತಿದೆ. ಮಕ್ಕಳುಗಳು ತುಂಬ ಚೆನ್ನಾಗಿ ಓದ್ತಾ ಇದ್ದಾರೆ. ನನ್ನ ಮಕ್ಕಳು ಸಹ ಈಗ ಮನೆಗೆ ಬಂದು ಹೋಮ್ ವರ್ಕ್ ಮಾಡ್ತಾರೆ, ನಮ್ಮನ್ನ ಕ್ವಶನ್ ಮಾಡ್ತಾರೆ. ಚೆನ್ನಾಗೇ ಮಾತ್ರ ಇಂಪ್ರೂವ್ಮೆಂಟ್ ಆಗಿದೆ.
ಕಟ್ಟಡದ ಪ್ರತಿ ಅಂತಸ್ತಿನಲ್ಲೂ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ಶೌಚಾಲಯ ವ್ಯವಸ್ಥೆ ಇದೆ. ವಿದ್ಯಾರ್ಥಿಗಳಿಗೆ ಕುಡಿಯುವ ನೀರಿಗಾಗಿ RO ಘಟಕ, ಕಂಪ್ಯೂಟರ್ ಲ್ಯಾಬ್, ವಿಜ್ಞಾನ ಪ್ರಯೋಗಾಲಯ, ಗಣಿತ ಪ್ರಯೋಗಾಲಯ, ಡಿಜಿಟಲ್ ಬೋರ್ಡ್ಗಳು, ಗ್ರಂಥಾಲಯ, ಅತ್ಯಾಧುನಿಕ ಡೆಸ್ಕ್ಗಳು, ಸಭಾಂಗಣ, ಚಿಕ್ಕ ಮಕ್ಕಳಿಗಾಗಿ ಆಟಿಕೆಗಳ ಅಳವಡಿಕೆ, ಮುಖ್ಯ ಶಿಕ್ಷಕರಿಗೆ ಮತ್ತು ಶಿಕ್ಷಕರಿಗೆ ಪ್ರತ್ಯೇಕ ಚೇಂಬರ್ಗಳ ಸುಸಜ್ಜಿತ ವ್ಯವಸ್ಥೆ ಇಲ್ಲಿದೆ.
ಸುಮಾರು ನೂರಾರು ಮಕ್ಕಳುಗಳು ನಮ್ಮ ಶಾಲೆಗೆ ಬಂದು ಓದ್ತಾ ಇದ್ದಾರೆ. ಇಲ್ಲಿ ಕ್ರೀಡೆ ಆಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತು ಲ್ಯಾಬ್ ಇದೆ, ಸೈನ್ಸ್ ಲ್ಯಾಬ್ ಇದೆ, ಸ್ಪೋರ್ಟ್ಸ್ ಇದೆ, ಹೀಗೆ ಎಲ್ಲ ಪ್ರೊಜೆಕ್ಟ್ರುಗಳ ವ್ಯವಸ್ಥೆ ಮಾಡಿದ್ದಾರೆ, ಕಂಪ್ಯೂಟರ್ ವ್ಯವಸ್ಥೆ ಇದೆ. ಹಾಗಾಗಿ ಇಲ್ಲಿ ಅತ್ಯುತ್ತಮವಾದಂಥ ಶಿಕ್ಷಣವನ್ನು ಕೊಡಲಿಕ್ಕೆ ಅವರು ಬಹಳಷ್ಟು ವ್ಯವಸ್ಥಿತವಾಗಿ ಮಾಡಿಕೊಟ್ಟಿರೋದ್ರಿಂದ ಜನ ಆಕರ್ಷಣೀಯವಾಗಿ ನಮ್ಮ ಶಾಲೆಯ ಕಡೆ ಹೆಚ್ಚು ಒತ್ತನ್ನು ಕೊಟ್ಟು ಮಕ್ಕಳುಗಳನ್ನು ದಾಖಲಾತಿ ಮಾಡಿಸ್ತಾ ಇದ್ದಾರೆ.
ಮೊದಲೆಲ್ಲ ಏನಾಗ್ತಾಯಿತ್ತು, ನಮಗೆ ಲ್ಯಾಬನ್ನು ಕಂಪ್ಯೂಟರ್ಗಳನ್ನು ಜೋಡಿಸ್ಕೊಳ್ಳಿಕ್ಕೆ ಸ್ಥಳಾವಕಾಶ ಇರಲಿಲ್ಲ. ಈಗ ಕಂಪ್ಯೂಟರ್ ಜೋಡಿಸ್ಕೊಳ್ಳಿಕ್ಕೆ ಸುಮಾರು ಒಂದು 30ರಿಂದ 40 ಕಂಪ್ಯೂಟರ್ಗಳು ಜೋಡಿಸ್ಕೊಳ್ಳೋ ವಿಶಾಲವಾಗಿರುವಂಥ ಒಂದು ಕಂಪ್ಯೂಟರ್ ಲ್ಯಾಬ್ ಇದೆ. ಅದೇ ರೀತಿ ಸೈನ್ಸು ಲ್ಯಾಬ್ ಅಷ್ಟೇ ಮೊದಲು ತುಂಬ ಚಿಕ್ಕದಾಗಿತ್ತು, ಎಕ್ವಿಪ್ಮೆಂಟ್ಸ್ಗಳು ಜೋಡಿಸ್ಕೊಳಕ್ಕಾಗ್ತಿರ್ಲಿಲ್ಲ. ಆದರೆ ಈಗ ಎಲ್ಲ ಎಕ್ವಿಪ್ಮೆಂಟ್ಸ್ಗಳು ಜೋಡಿಸ್ಕೋಬೋದು. ಮತ್ತು ತುಂಬ ಮಕ್ಕಳುಗಳು ವಿಶಾಲವಾಗಿ ಅಂದರೆ ಎಲ್ಲ ರೀತಿಯಲ್ಲೂ ಕೂತ್ಕೊಂಡು ಆ ಕಂಪ್ಯೂಟರ್ ಲ್ಯಾಬ್ನಲ್ಲಿ ಕೂತ್ಕೊಂಡು ನಿಂತ್ಕೊಂಡು ಪ್ರಯೋಗಗಳನ್ನು ವೀಕ್ಷಣೆ ಮಾಡ್ಬೋದು. ಹಾಗಾಗಿ ತುಂಬ ಚೆನ್ನಾಗಿದೆ. ಈಗಂತೂ ಎಲ್ಲ ಶಿಕ್ಷಕರ ಕೊರತೆಯೂ ಸಹ ನಮ್ಮ ಇಲಾಖೆ ಅದನ್ನು ಅತಿಥಿ ಶಿಕ್ಷಕರಾಗಿರ್ಬೋದು, ಎಲ್ಲ ಪರ್ಮನೆಂಟ್ ಟೀಚರ್ಸ್ ಇರ್ಬೋದು, ಮತ್ತು ಬೇರೆ ಬೇರೆ ಬೋಧಕೇತರ ಸಿಬ್ಬಂದಿಗಳು ಸಹ ಒದಗಿಸ್ತಾ ಇದೆ.
ಕ್ರೀಡಾ ಸಾಮಗ್ರಿ ಸೇರಿದಂತೆ ಹಲವು ಸೌಲಭ್ಯಗಳನ್ನು ಕಂಡು ಸಂತಸಗೊಂಡಿರುವ ಮಕ್ಕಳು ತಮ್ಮ ಸ್ಕೂಲ್ನ ಬಗ್ಗೆ ಹೆಮ್ಮೆಯಿಂದ ಮಾತನಾಡ್ತಾರೆ.
My name is Dhanalakshmi S. I'm studying in 10th standard English medium. I compare to our school and my school. ಅಂದರೆ ಈಗ ನಮ್ಮ ಆ ಸ್ಕೂಲ್ಗಿಂತ ಈ ಸ್ಕೂಲ್ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬ ಫೆಸಿಲಿಟೀಸ್ ಇದೆ. ಅಲ್ಲಂದರೆ ಗಾಳಿ ಬೆಳಕು ಏನೂ ಇರ್ತಿರಲಿಲ್ಲ. ಆದರೆ ಈ ಸ್ಕೂಲಲ್ಲಿ ತುಂಬ ಗಾಳಿ ಬೆಳಕು, ಒಳ್ಳೆ ಬೆಂಚಸ್ ಇದೆ, ಒಳ್ಳೆ ಬೋರ್ಡ್ಗಳಿದೆ, ಒಳ್ಳೆ ಟೀಚರ್ಸ್ಗಳಿದ್ದಾರೆ.
ಮತ್ತು ಕಂಪ್ಯೂಟರ್ ಲ್ಯಾಬ್ಸ್ ಫೆಸಿಲಿಟೀಸ್ ಇದೆ, ಸೈನ್ಸ್ ಲ್ಯಾಬ್ ಇದೆ, ಮತ್ತು ಲೈಬ್ರರಿ ಇದೆ. ನಮಗೇನಾದ್ರು ಡೌಟ್ ಇದ್ದರೆ ಲೈಬ್ರರಿಗೆ ಹೋಗಿ ಲೈಬ್ರರಿಯಲ್ಲಿ ನಮ್ಗೆ ಯಾವ ಇಷ್ಟವಾದಿದ್ದ ಬುಕ್ಕನ್ನ ತಗೊಂಡು ರೀಡ್ ಮಾಡ್ಬೋದು.
5 ಕಿಲೋಮೀಟ್ರಿಂದ ಇಲ್ಲಿ ಬರ್ತಿರೋ ಕಾರಣ ಏನಕ್ಕೆಂದರೆ ಇಲ್ಲಿ ಒಳ್ಳೆ ಶಿಕ್ಷಕರಿದ್ದಾರೆ ಮತ್ತು ನನಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗುತ್ತೆ. ಇಲ್ಲಿ ನಮಗೆ ಎಲ್ಲ ಸ್ಪೆಷಲಿಟಿ ಇದೆ, ಮುಖ್ಯವಾಗಿ ವಾಶ್ರೂಮ್ ಸ್ಪೆಷಲಿಟಿ ಎಲ್ಲ ಇದೆ.
A good education is a base for our future life. I am Chiran P, studying in 5th standard. I like to learn in this school. I am very proud in this school because we have a good teachers facilities and the teachers very well.
ಶಾಲೆಯ ನಿರ್ವಹಣೆಗಾಗಿಯೇ ಪ್ರತಿ ವರ್ಷ 5 ಲಕ್ಷ ರೂಪಾಯಿ ಕೊಡಲು ನಿರ್ಧರಿಸಿರುವ ಡಾಕ್ಟರ್ ವೆಂಕಟಪ್ಪ ಅವರು ವಿದ್ಯಾರ್ಥಿಗಳಿಗಾಗಿ ಬಸ್ ಸೌಲಭ್ಯ ಕಲ್ಪಿಸಲು ಬಯಸಿದ್ದಾರೆ. ಇಷ್ಟೆಲ್ಲ ಮಾಡುತ್ತಿರುವ ನಿಮಗೆ ಇದರಿಂದ ಆಗುವ ಲಾಭವೇನು ಎಂದು ಕೇಳಿದರೆ ಅವರು ಹೇಳುವುದು ಹೀಗೆ.
ನನಗೇನಪ್ಪ ತುಂಬ ಜನ ಕೇಳ್ತಾರೆ, ಇಷ್ಟು ದುಡ್ಡು ಖರ್ಚು ಮಾಡಿ ಈ ಶಾಲೆ ಕಟ್ಟಿದ್ರಲ್ಲ, ನಿಮಗೇನು ಪ್ರಯೋಜನ, ನಿಮ್ಗೆ ಇದರಿಂದ ಏನು ಲಾಭ ಬರ್ತದೆ ಅಂತ. ನನಗೆ ಲಾಭ ಇಷ್ಟೇ, ಪ್ರತಿ ವರ್ಷ ಈ ಶಾಲೆಯಲ್ಲಿ 100% SLC PUC result ಬಂದರೆ, ಆಮೇಲೆ ಒಂದು ಇಲ್ಲಿಂದ PUC ಪಾಸಾದ ಮಕ್ಕಳು ಒಂದು 5 ಜನ ವರ್ಷಕ್ಕೆ ಪ್ರೊಫೆಷನಲ್ ಕೋರ್ಸ್, ಎಂಜಿನಿಯರಿಂಗ್, ಮೆಡಿಕಲ್, ಒಂದಷ್ಟು ಜನ ಅಡ್ಮಿನಿಸ್ಟ್ರೇಟಿವ್ ಸರ್ವೀಸ್ಗೆ ಹೋದರೆ ಅದೇ ನನಗೆ ಬರುವಂಥ ತುಂಬ ಆದಾಯ, ಸಂತೋಷ.
ಈ ಶಾಲೆಯ ರೂಪದಲ್ಲಿ ತಮ್ಮ ತಂದೆ ತಾಯಿ ಹೆಸರು ಚಿರಕಾಲ ಉಳಿಯುವ ಕೆಲಸ ಮಾಡಿರುವ ಡಾಕ್ಟರ್ ವೆಂಕಟಪ್ಪ ಅವರು ಸರ್ಕಾರಿ ಶಾಲೆಗಳಿಗೆ ನೆರವು ನೀಡ ಬಯಸುವವರಿಗೆ ಸ್ಫೂರ್ತಿಯಾಗಿ ನಿಂತಿದ್ದಾರೆ.